ಇನ್ನ ಪ್ರಕಾರ ನನ್ನ ಪ್ರಕಾರ ಇನ್ನೊಬ್ಬರ ಪ್ರಕಾರ ಅಂತಲ್ಲ ಡಿ ಕೆ ಶಿವಕುಮಾರ್ಗೆ ರಾಜ್ಯದ ಆಡಳಿತವನ್ನು ಹಸ್ತಾಂತರ ಮಾಡಬೇಕಾಗ್ತದೆ ಏಕೆಂತಾದ್ರೆ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ತಾರು ಸೀಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬರಬೇಕಾದ ಅವರ ಶ್ರಮ ಎಲ್ಲ ರೀತಿಯಲ್ಲೂ ಆಗಿದೆ ಮತ್ತು ಒಕ್ಕಲಿಗ ಸಮಾಜದ ಓಟು ಕೂಡ ಬಂದ ನಮ್ಮಲ್ಲಿ ಕೆ ಆರ್ ನಗರ ತಾಲೂಕಿನಲ್ಲಿ ಕಾಂಗ್ರೆಸ್ಗೆ ನಾಲ್ಕು ಸಾವಿರ ಐದು ಸಾವಿರದ ಮೇಲೆ ಓಟ್ ಬರ್ತಾ ಇರಲಿ ಒಕ್ಕಲಿಗ ಸಮಾಜದ ಈ ಸರಿ ಹದಿನೈದು ಸಾವಿರ ಓಟ್ ಬಂದು ಕಾರಣ ಏನು ಇಲ್ಲಪ್ಪ ಡಿ ಕೂಡ ಏನಾದ್ರು ಆಗ್ತಾರೆ ನಮ್ಮ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಆಶೆ ಇವೆಲ್ಲ ಸೇರಿಕೊಂಡು ನೂರ ಮೂವತ್ತಾರು ಸೀಟು ಬರಲಿಕ್ಕೆ ಸಾಧ್ಯ ಆಯಿತು ಹಾಗಾಗಿ ಅವರು ಕೂಡ ನಾಡಿನ ಆಡಳಿತದಲ್ಲಿ ಈಗ ಪಕ್ಷದಲ್ಲೇ ಭಾಜನರಾಗ ಪಕ್ಷ ಕುಮಾರ್ ಒಬ್ಬರೇ ಕಾರಣ ಅಲ್ಲ ಪಕ್ಷನ ಅಧಿಕಾರಕ್ಕೆ ನಾಯಕರು ಕಾರಣ ಇದಾರೆ ಸಾಕಷ್ಟು ಕಾರ್ಯಕರ್ತರು ಗೆಲ್ಸಿರೋದಕ್ಕೆ ಆ ಪಕ್ಷ ಅಧಿಕಾರಕ್ಕೆ ಬಂದಿರೋದು ಡಿ ಕೆ ಶಿವಕುಮಾರ್ ನಾನೇ ಕಾರಣ ಅಂತ ಎಲ್ಲೂ ಹೇಳ್ತಾ ಇಲ್ವಾ ನಾವು ಡಿ ಕೆ ಒಬ್ಬರೇ ಕಾರಣ ಅಂತ ಹೇಳ್ತಾ ಇಲ್ಲ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು ಎಲ್ಲ ಜಾತಿ ಜನಾಂಗ ಧರ್ಮ ಭಾಷಿಕರು ಓಟ್ ಮಾಡ್ತಾರೆ ಬರೀ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ ಇಲ್ಲ ಬರೀ ಕಾಂಗ್ರೆಸ್ ಲೀಡರ್ಸ್ಗಳು ಅಷ್ಟೇ ಇಲ್ಲ ಕೆಲವರು ಯಾವ ಪಕ್ಷದಲ್ಲೂ ಇವೆಲ್ಲ ಓಟ್ ಮಾಡಿಲ್ವೇ ಹಾಗಾಗಿ ನಾಡಿನ ವಿಜಯ ರಾಜ್ಯದ ವಿಜಯ ನೂರು ಮೂವತ್ತಾರು ಸೀಟ್ ಬಂದ್ಬಿಟ್ಟು ಹಾಗಾಗಿ ಸಿದ್ದರಾಮಯ್ಯವರು ಒಬ್ಬರಿಂದ ಬಂದುಬಿಡ್ತಾ ನೂರು ಮೂವತ್ತಾರು ಈಗ ಕೆಲವರು ಹೇಳ್ತಾರೆ ಯಾರು ನಮ್ಮ ರಾಜಣ್ಣ ಆಗಿತ್ತು ಸಿದ್ದರಾಮಯ್ಯ ಅನಿವಾರ್ಯ ಅಂತ ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ ಅನಿವಾರ್ಯನೇ ಹೊರತು ಕಾಂಗ್ರೆಸ್ಗೆ ಸಿದ್ದರಾಮಯ್ಯನೇ ಅನಿವಾರ್ಯ ಅಲ್ಲ ಸಿದ್ದರಾಮಯ್ಯ ಬರೋಕ್ಕೆ ಮುಂಚೆ ಕಾಂಗ್ರೆಸ್ ಸರ್ಕಾರಗಳು ಇರ್ಲಿಲ್ವೇ ಹಾಗಾಗಿ ಸಿದ್ದರಾಮಯ್ಯ ದೇವೇಗೌಡರು ಹೊರಗೆ ಹಾಕ್ತಾಗ ನಾವೇ ಕರ್ಕೊಂಬಂದವರಲ್ವೇ ಅವ್ರನ್ನ ಕಾಂಗ್ರೆಸ್ ಒಳಕ್ಕೆ ಹಾಂ ಏನಾಗ್ತಾ ಇದೆ ಇವರ ಆಟಗಳೆಲ್ಲ ಕಾಂಗ್ರೆಸ್ನ ಬಾಗ್ಲಾಕ್ಸ್ ಹೋಗೋ ಥರ ಕಾಣ್ತಾ ಇದ್ದರು ಯಾವೆಲ್ಲ ಸುಮ್ಮನೆ ರೀ ಈ ಬಿ ಜೆ ಪಿಯವರು ನಾನು ಬಿ ಜೆ ಪಿಲ್ ಇದ್ದೀನಪ್ಪ ನಾನು ಬಿ ಜೆ ಪಿ ಎಮ್ ಎಲ್ ಸಿ ಇದ್ದೀನಿ ಇವ್ರು ಯಾವ್ಯಾವ ಥರ ಆಟ ಆಡಿಲ್ವಾ ಜೆ ಡಿ ಎಸ್ನವ್ರು ಯಾವ್ಯಾವ ಥರ ಆಟ ಆಡಿಲ್ವಾ ಏನು ಒಂದೇ ಪಾರ್ಟಿನ ಅವರು ಅಧಿಕಾರಕ್ಕೆ ಬರಬೇಕಾದ್ರೆ ಹಲವಾರು ದಾರಿಗಳನ್ನ ಎಲ್ಲರೂ ಹುಡುಕ್ತಾರೆ ಅದರಲ್ಲಿನ ವಿಶೇಷ ಏನಿದೆ ಥ್ಯಾಂಕ್ ಯು ಈಗ ರಾಹುಲ್ ಗಾಂಧಿ ಅವರು ಅವಕಾಶವನ್ನು ಕೊಡ್ತಾ ಇಲ್ಲ ಅನ್ನೋಂಥ ಡಿ ಕೆ ಶಿವಕುಮಾರ್ ಅವರಿಗೆ ಎರಡು ಬಾರಿ ಹೋದ್ರು ಕೂಡ ಅದು ಕಾಂಗ್ರೆಸ್ ಪಾರ್ಟಿಗೆ ಸಂಬಂಧಪಟ್ಟಂತದ್ದು ಅವ್ರು ಕೇಳಿ ಅವ್ರನ್ನೇ ಕೇಳಿ ಯಾಕೆ ಕೊಡ್ತಾ ಇಲ್ಲ ನಮಸ್ಕಾರ ಸರ್